Congress ನಾಯಕರ ಆರೋಪಗಳಿಗೆ ಸಿಡಿದೆದ್ದ ಕೇಸರಿ ಪಡೆ. ತೆರಿಗೆ ಹಂಚಿಕೆಯಲ್ಲಿ ಅನ್ಯಾಯದ ವಿರುದ್ಧ ಬೃಹತ್ ಪ್ರತಿಭಟನೆ. ರೈತ ವಿರೋಧಿ ನೀತಿ ಸೇರಿ ಹಲವು ವಿಚಾರಗಳನ್ನ ಮುಂದಿಟ್ಟುಕೊಂಡು ಹೋರಾಟಕ್ಕೆ ಮುಂದಾಗಿರುವಂತದ್ದು ರಾಜ್ಯ ಕೇಸರಿ ಪಡೆ. ವಿಧಾನಸೌಧದ ಮುಂದೆ BJP ಯಿಂದ ಸರ್ಕಾರಕ್ಕೆ ಕೌಂಟರ್ ಅನ್ನ ಕೊಡ್ಲಿಕ್ಕೆ ಹೋರಾಟವನ್ನ ಹಮ್ಮಿಕೊಳ್ಳಲಾಗಿದೆ. ಬಿವೈ ವಿಜಯೇಂದ್ರ ರಾಜ್ಯ BJP ಘಟಕದ ಅಧ್ಯಕ್ಷರು, ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಹೋರಾಟಕ್ಕೆ ಕರೆಯನ್ನ ಕೊಡಲಾಗಿರುವಂತದ್ದು. ಡಿ ವಿ ಸದಾನಂದ ಗೌಡ ಕೂಡ ಭಾಗಿಯಾಗ್ತಾರೆ, ಜೊತೆಗೆ BJP ಯ ಪ್ರಮುಖರು ಕೂಡ ಇದರಲ್ಲಿ ಇರ್ತಾರೆ. ಒಂದು ಕಡೆ ಆಡಳಿತ ಪಕ್ಷ ರಾಜ್ಯ Congress ಸರ್ಕಾರ ದೆಹಲಿಯಲ್ಲಿ ಹೋರಾಟವನ್ನ ಹಮ್ಮಿಕೊಂಡಿರುವಂತದ್ದು, ಮತ್ತೊಂದು ಕಡೆ ರಾಜ್ಯದಲ್ಲಿ BJP ಹೋರಾಟಕ್ಕೆ ಕರೆಯನ್ನ ಕೊಟ್ಟಿರುವಂತದ್ದು. ಯಾವ ಕಾರಣಕ್ಕೆ Congress ನಾಯಕರ ಆರೋಪಗಳಿಗೆ Congress ನಾಯಕರು ಸಾಕಷ್ಟು ಆರೋಪಗಳನ್ನ ಮಾಡ್ತಾ ಇದ್ದಾರೆ BJP ಯ ವಿರುದ್ಧ. ಈ ಕಾರಣಕ್ಕಾಗಿ ತೆರಿಗೆ ಹಂಚಿಕೆಯಲ್ಲಿ ಅನ್ಯಾಯದ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿರುವಂತದ್ದು. ರೈತ ವಿರೋಧಿ ನೀತಿ ಸೇರಿದಂತೆ ಹಲವು ವಿಚಾರಗಳನ್ನ ಮುಂದಿಟ್ಟುಕೊಂಡು BJP ಹೋರಾಟಕ್ಕೆ ಮುಂದಾಗಿದೆ. ಇಲ್ಲಿ ಪ್ರಮುಖವಾಗಿ ಒಂದು ಮಜಾ ಇರೋದು ಏನಂದ್ರೆ, ರಾಜ್ಯ ಸರ್ಕಾರ ಹೇಳುತ್ತೆ ಕೇಂದ್ರ ಸರ್ಕಾರದಿಂದ ಅನುದಾನ ಬಂದಿಲ್ಲ ಅಂತ. ಅಂದ್ರೆ BJP, ಕೇಂದ್ರದಲ್ಲಿರುವಂತಹ BJP ಸರ್ಕಾರದ ವಿರುದ್ಧ ರಾಜ್ಯ Congress ಸರ್ಕಾರ ಆರೋಪ ಏನು ಅಂದ್ರೆ, ರಾಜ್ಯಕ್ಕೆ ಕಳೆದ ಐದು ವರ್ಷದಿಂದ ಅರವತ್ತ ಎರಡು ಸಾವಿರ ಕೋಟಿ ನಷ್ಟ ಆಗಿದೆ ಕೇಂದ್ರ ಸರ್ಕಾರದ ನೀತಿಯಿಂದ. ಜೊತೆಗೆ ಜಿ ಎಸ್ ಟಿ ಅಮೌಂಟ್ ಕೇಂದ್ರ ಸರ್ಕಾರ ಕೊಡ್ತಾ ಇಲ್ಲ. ಮತ್ತೊಂದು ಕಡೆ ಈ ಹಿಂದೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಆ ಅವಧಿಯನ್ನು ತೆಗೆದುಕೊಂಡ್ರೆ BJP ರಾಜ್ಯದಲ್ಲಿ ಅಧಿಕಾರದಲ್ಲಿತ್ತು, ಕೇಂದ್ರದಲ್ಲಿ BJP ಇತ್ತು, ಡಬಲ್ ಇಂಜಿನ್ ಸರ್ಕಾರ. ಈ ಡಬಲ್ ಇಂಜಿನ್ ಸರ್ಕಾರ ಇದ್ದಾಗ ಕೂಡ ರಾಜ್ಯಕ್ಕೆ ಕೇಂದ್ರದಿಂದ ಅನ್ಯಾಯವಾಗಿದೆ. ಈಗ ತಾಜಾ ಉದಾಹರಣೆ ಏನಂದ್ರೆ, ರಾಜ್ಯದಲ್ಲಿ ಬರಗಾಲ ಬಂದಿದೆ. ಈ ಬರಗಾಲ ಬಂದಿದ್ರು ಕೂಡ ಬರ ಪರಿಹಾರವನ್ನ ಕೊಡಬೇಕಾಗಿದೆ ಕೇಂದ್ರ ಸರ್ಕಾರ. ರಾಜ್ಯ ಸರ್ಕಾರವಾಗಿ ಸಿಎಂ ಸಿದ್ದರಾಮಯ್ಯನವರು ಹೋಗಿ ಮನವಿ ಪತ್ರವನ್ನ ಕೊಟ್ಟು ಬಂದ್ರು ಕೂಡ ಈವರೆಗೂ ಹೈ ಪವರ್ ಕಮಿಟಿ ಸಭೆಯನ್ನ ಅಮಿತ್ ಶಾ ಅವರು ಮಾಡಿಲ್ಲ, ಅನುದಾನವನ್ನ ಬಿಡುಗಡೆ ಮಾಡಿಲ್ಲ. ಈಗಂತ ರಾಜ್ಯ Congress ನ ನಾಯಕರು ಆರೋಪವನ್ನ ಮಾಡ್ತಾ ಇರುವಂತದ್ದು ಕೇಂದ್ರ ಸರ್ಕಾರದ ವಿರುದ್ಧ, ಅಂದ್ರೆ ಕೇಂದ್ರದ BJP ಸರ್ಕಾರದ ವಿರುದ್ಧ. ಇಲ್ಲಿ ಮತ್ತೊಂದು ವಿಚಾರ ಏನಂದ್ರೆ, ರಾಜ್ಯದ BJP ನಾಯಕರು Congress ವಿರುದ್ಧ ಆರೋಪವನ್ನ ಮಾಡ್ತಾ ಇರುವಂತದ್ದು. ಇಲ್ಲಿಗೆ ರಾಜ್ಯದಲ್ಲಿ ಸರ್ಕಾರ ಇರುವಂತದ್ದು Congress, ಕೇಂದ್ರದಲ್ಲಿ BJP. Congress ನಾಯಕರು BJP ಯ ವಿರುದ್ಧ, ಕೇಂದ್ರದ BJP ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಾರೆ. ಕೇಂದ್ರ ಸರ್ಕಾರದಿಂದ ಅನ್ಯಾಯ ಆಗ್ತಾ ಇದೆ ಅಂತ ಆರೋಪವನ್ನ ಮಾಡ್ತಾರೆ. ಆದ್ರೆ ಇಲ್ಲಿ ರಾಜ್ಯದಲ್ಲಿ ಇರುವಂತಹ BJP ಯ ನಾಯಕರು Congress ಸರ್ಕಾರದ ವಿರುದ್ಧ ಆರೋಪವನ್ನ ಮಾಡ್ತಾ ಇರುವಂತದ್ದು. ಬರ ನಿರ್ವಹಣೆಯನ್ನ ರಾಜ್ಯ ಸರ್ಕಾರ ಸರಿಯಾದ ರೀತಿಯಲ್ಲಿ ಮಾಡ್ತಾ ಇಲ್ಲ, ಸಾಕಷ್ಟು ದೋಷಗಳಲ್ಲಿದೆ. ಎಲ್ಲೋ ಒಂದ್ ಕಡೆ ಇದು election ಗಿಮಿಕ್ ಆಗ್ಬಿಟ್ಟಿದ್ಯಾ ಅನುದಾನ ಅನ್ನೋದು? ರೈತರ ಸಂಕಷ್ಟ ಈ ಎರಡೂ ರಾಜಕೀಯ ಪಕ್ಷಗಳಿಗೆ ವೋಟ್ ಬ್ಯಾಂಕ್ ಆಗಿ ಕನ್ವರ್ಟ್ ಆಗ್ತಾ ಇದೆಯಾ? ಎಲ್ಲವೂ ರಾಜಕಾರಣಕ್ಕಾಗಿ ಮಾಡ್ತಾ ಇರುವಂತದ್ದ? ಈ ಪ್ರಶ್ನೆಯನ್ನ ನಾವು ಎತ್ತಬೇಕಾಗುತ್ತೆ ಸಾಮಾನ್ಯ ಪ್ರಜೆಗಳಾಗಿ. ಯಾಕಂದ್ರೆ ರಾಜ್ಯದ ಜನರಾಗಿ, ರಾಜ್ಯದಲ್ಲಿ Karnataka ದಲ್ಲಿ ಇರುವಂತ ನಾವಾಗಿ ನಾವು ರಾಜ್ಯದ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡಬೇಕಾಗುತ್ತೆ. ರಾಜ್ಯಕ್ಕೆ ಅನ್ನವನ್ನ ಹಾಕುವಂತ ರೈತನ ಸಂಕಷ್ಟದ ಬಗ್ಗೆ ಮಾತನಾಡಬೇಕಾಗುತ್ತೆ. ಎಲ್ಲರಿಗೂ ಗೊತ್ತಿರುವ ವಿಚಾರ, ಈಗ ರಾಜ್ಯದಲ್ಲಿ ಯಾವ ಪ್ರಮಾಣದಲ್ಲಿ ಬರಗಾಲ ಆವರಿಸಿದೆ ಅಂತ Congress ಗೂ ಗೊತ್ತು, BJP ಯ ನಾಯಕರಿಗೂ ಗೊತ್ತು, JDSಗೂ ಗೊತ್ತು. ಆದ್ರೆ ಇಲ್ಲಿ ಒಕ್ಕೊರಳ ಧ್ವನಿಯನ್ನ ಮೊಳಗಿಸಬೇಕಾಗಿದ್ದಂಥದ್ದು ರಾಜ್ಯದ ಅಭಿವೃದ್ಧಿಯ ಬಗ್ಗೆ, ರಾಜ್ಯಕ್ಕೆ ಆಗ್ತಾ ಇರುವಂತ ಅನ್ಯಾಯದ ಬಗ್ಗೆ ಮಾತನಾಡಬೇಕಿತ್ತು. ಆದ್ರೆ ಇಲ್ಲಿ ರಾಜಕೀಯ ಬೇಳೆಯನ್ನ ಬಯಸ್ಕೊತಾ ಇದ್ದಾರೆ. Congress ಆರೋಪ ಮಾಡುತ್ತೆ BJP ಯ ಕೇಂದ್ರ ಸರ್ಕಾರದ ವಿರುದ್ಧ, ರಾಜ್ಯದಲ್ಲಿರುವಂತಹ ರಾಜ್ಯದ BJP ನಾಯಕರ ಆರೋಪ ಮಾಡ್ತಾರೆ ರಾಜ್ಯ ಸರ್ಕಾರದ ವಿರುದ್ಧ. ಇದು ಎಲ್ಲವೂ ಕೂಡ ರಾಜಕೀಯಮಯವಾದ್ರೆ ಹೇಗೆ? ರೈತರ ಸಂಕಷ್ಟವನ್ನ ಯಾರು ಕೇಳ್ತಾರೆ? ಈ ಪ್ರಶ್ನೆಯನ್ನ ಯಾರು ಎತ್ತಬೇಕಾಗಿದೆ ಅನ್ನೋದು ಕೂಡ ಎಲ್ಲರೂ ಕೇಳ್ಕೋಬೇಕು. ಈ ವಿಚಾರಗಳನ್ನ ಗಮನದಲ್ಲಿಟ್ಕೋಬೇಕು. ಯಾಕೆಂದ್ರೆ ಲೋಕಸಭಾ ಚುನಾವಣೆ ಬರ್ತಾ ಇದೆ, ಮತ ನಮ್ಮ ಕೈಯಲ್ಲಿರುತ್ತೆ, ನಾವು ಆಡಳಿತವನ್ನ ನಡೆಸುವಂತ ಪಕ್ಷವನ್ನ ಆಯ್ಕೆ ಮಾಡಬೇಕು. ಈ ಎಲ್ಲ ಗಮನದಲ್ಲಿ ಇಟ್ಕೊಂಡು ನಾವು ಕೂಡ ಮತವನ್ನ ಚಲಾವಣೆ ಮಾಡಬೇಕಾಗುತ್ತೆ.